ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಮ್ಮ Kannada ಚಿತ್ರರಂಗದ ದಿಗ್ಗಜರು ಎಲ್ಲರ ಜೊತೆ ಕೂತ್ಕೊಂಡು ನಾನು ಸಿನಿಮಾ ಬಗ್ಗೆ ಮಾತಾಡ್ತಿರೋದು ನನಗೆ ಬಹಳ ಸಂತೋಷ, ಹೆಮ್ಮೆ ಇದೆ. ನಾನು ಒಬ್ಬ ಸಿನಿಮಾ ಸ್ಟೂಡೆಂಟ್ ಆಗಿ ನಿಮ್ಮ ಜೊತೆ ಕೂತಿದ್ದೀನಿ ಅಂತ ನಾನು ಭಾವಿಸ್ತೀನಿ. ಈಗ ನಮ್ಮ ಸಂವಾದ ನನಗೆ ಇದು ತುಂಬ ಪರ್ಸ್ನಲ್ ಆಗು ಕೂಡ ಇರುತ್ತೆ, ಯಾಕೆಂದರೆ ನನ್ನ ಮೊದಲ ಚಿತ್ರ ಈಗ ನಿರ್ದೇಶನ ಮಾಡ್ತಾಯಿದ್ದೀನಿ ಸರ್. ಸೊ ಬಹಳ ಭಯ ಮತ್ತು ನರ್ವಸ್ನೆಸ್ಸಿಂದ ನಾನು ಇರೋ ಸಮಯದಲ್ಲಿ ಈಗ ಇಂಥ ದೊಡ್ಡ ನಿರ್ದೇಶಕರ ಜೊತೆಗೆ, ಅವರ ಅನುಭವದ ಜೊತೆಗೆ ಮತ್ತು ಸ್ಕ್ರೀನ್ ರೈಟಿಂಗ್ ಬಗ್ಗೆ ತಿಳ್ಕೊಳ್ಳೋ ಅಂಥ ಒಂದು ಅವಕಾಶ ನಂಗೆ ಸಿಕ್ಕಿದೆ. ಮೊದಲನೇದಾಗಿ ನನಗೆ ಇರುವಂಥ ಪ್ರಶ್ನೆ ಅಂದರೆ, ನಿರ್ದೇಶಕ ಅಥವಾ ಕಥೆಗಾರ ಜೀವನದಲ್ಲಿ ಎಷ್ಟು ಕಷ್ಟಗಳನ್ನು ನೋಡಿದರೆ ಅವನೊಬ್ಬ ಒಳ್ಳೆ ಕಥೆಗಾರ ಆಗಿರಬಹುದು ಅಂತ ನಾನು ಕಾಸರವಳ್ಳಿ ಸರಿಂದ ಶುರು ಮಾಡ್ತೀನಿ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಗುಬ್ಬ ಅನ್ಬೇಕಾ? ಇಲ್ಲಲ್ಲ, ಎಲ್ಲ ಗುಬ್ಬಿಗಳಿಗೆ ಸ್ವಾಗತ ಹೇಳ್ತೇನೆ. ಈ ಅನುಭವ ಅನ್ನೋದು ಕೆಲವೊಮ್ಮೆ ನಮಗೆ ವ್ಯಕ್ತಿಗತವಾಗಿ ತಲುಪಿರಬಹುದು, ಇಲ್ಲ ಇನ್ಯಾವುದೋ ರೀತಿಯಲ್ಲಿ ತಿಳಿ ಓದಿಯೋ ನೋಡಿಯೋ ಕೇಳಿಯೋ ತಿಳ್ಕಿರ್ಬೋದು ತಿಳಿದಿರ್ಬೋದು. ಹಾಗಾಗಿ ಒಬ್ಬ ವ್ಯಕ್ತಿ ತುಂಬ ನೋವನ್ನು ಅನುಭವಿಸಿದಾನೆ ಅಂತ ಹೇಳೋ ಅಥವಾ ಏನೋ ಆಗ್ತಾ ಒಳ್ಳೆಯ ನಿರ್ದೇಶಕ ಆಗಬೇಕು ಆಗಬೇಕಾಗಿಲ್ಲ, ಅವನೇ ಒಳ್ಳೆಯ ನಿರ್ದೇಶಕ ಆಗಬೇಕಾಗಿಲ್ಲ. ಅನೇಕರಿಗೆ ತಿಳಿದೋ ಅಥವಾ ಚಿಂತಿಸಿಯೋ ಇನ್ಯಾವುದೋ ರೂಪದಲ್ಲಿ ಅದನ್ನು ಪಡೆದಿರಬಹುದು. ಈ ಕನ್ನಡದಲ್ಲೇ ತಗೊಂಡ್ರೆ ಒಂದು ತಲೆಮಾರಿನವರು ಶಿವರಾಮ್ ಕಾರಂತರು ಹಾಗೂ ಕುವೆಂಪು ಅವರಿಬ್ಬರು ತಮ್ಮ ಅನುಭವಕ್ಕೆ ದಕ್ಕಿದ ಇದನ್ನೇ ಬರೀತಾ ಹೋಗಿದ್ದರು. ಆದರೆ ಸತ್ಯಜಿತ್ ರೇ ಅವರಿಗೆ ಕ ಏನು ಭಾರತದ ಹಳ್ಳಿಗಳನ್ನು ನೋಡಿಯೇ ಪರಿಚಯ ಇರಲಿಲ್ಲ. ಅಂಥ ಸತ್ಯಜಿತ್ ರಾಯ್ ಅವರು ಒಂದು ಅದ್ಭುತವಾದಂತಹ ಒಂದು ಪಥೇರ್ ಪಾಂಚಾಲಿ ಅನ್ನೋ ಸಿನಿಮಾ ಮಾಡಿದ್ದಾರೆ ಅಂತಂದರೆ ಅನುಭವವನ್ನು ನೀವು ಹೇಗೆ ಸಾಕ್ಷಾತ್ಕರಿಸ್ಕೋತೀರಾ ಅನ್ನೋದನ್ನು ಅದು ಆಯಾ ವ್ಯಕ್ತಿಗಳಿಗೆ ಸಂಬಂಧಪಟ್ಟಿದ್ದು ಅಂತ ಹೇಳೋದು.
Thank you sir. ನಾನು ಈ ನಿಟ್ಟಿನಲ್ಲೇ ಈ ಒಂದು ಸೆಷನ್ ಪ್ರಶ್ನೆಗಳನ್ನ ಮುಂದುವರಿಸ್ತಾ ಹೋಗ್ತೀನಿ. ಅಂದರೆ ಕಥಾವಸ್ತು ಪ್ರತಿಯೊಂದು ಕತೆಗೂ ತುಂಬ ಮುಖ್ಯ ಆಗಿರುತ್ತೆ ಅಲ್ವಾ? ಅಂದರೆ ಅದು ಡ್ರೈವಿಂಗ್ ಫೋರ್ಸ್ ಆಗಿರುತ್ತೆ. ಈಗ ಕಥಾವಸ್ತು ತಗೊಳ್ಬೇಕಾದ್ರೆ ಈಗ ಅನುಭವ, ಓದು ಒಂದು ಕಡೆ ಆದರೆ, ಎಲ್ಲೋ ಒಂದು ಕಡೆ ಪರ್ಸ್ನಲ್ ಆಗಿ ಕೂಡ ನನಗೆ ಈ ಕತೆ ಹೇಳಬೇಕು ಅಂತಿದೆ, ಅಥವಾ ಈ ನೋವು ನನಗೆ ಕಾಡ್ತಿದೆ, ಈ ಅನ್ಯಾಯ ನನಗೆ ಕಾಡ್ತಿದೆ ಅನ್ನೋದು ಬರಹಗಾರನಾಗಿ ನಿಮಗೆ ಅನ್ವಯ ಆಗಿದೆಯಾ ಸರ್?
ಹಾಗೇನಿಲ್ಲ, ಹಾಗೇನಿಲ್ಲ. ನಮ್ಮದೇ ಅನುಭವನೇ ಬರೀಬೇಕು ಅಂತ ಹೇಳಿ ಏನಿಲ್ಲ. ಕತೆ ಇಲ್ಲದೇನು ಸಿನಿಮಾ ಮಾಡ್ಬೋದಲ್ಲ. ಸಿನಿಮಾಕ್ಕೆ ಕಥೆಯೇ ಮುಖ್ಯ ಅಲ್ಲ ಅಂಥೇಳಿ ಗಿರೀಶ್ ತುಂಬ ಸರ್ತಿ ಹೇಳ್ತಾ ಇರ್ತಾರೆ. ನಮ್ಮ ಅನುಭವವನ್ನು ಹೇಗೆ ಇಮೇಜ್ ಮೂಲಕ ತೋರಿಸ್ಬೋದು ಅಂತ ಹೇಳೋದು ಅದು ಮುಖ್ಯ ಆಗುತ್ತೆ. ಹಾಗಾಗಿ ಮತ್ತು ನಮ್ಮ ಅನುಭವ ಇದ್ದು ಅದರ ಮೂಲಕ ನಾವು ಏನೋ ಒಂದು ಹೇಳಲಿಕ್ಕೆ ಹೊರಟ್ರೆ ಅದು ಸ್ವಲ್ಪ ತಟ್ಟಿಕೊಳ್ಳುತ್ತೆ ಗೊತ್ತಾಯ್ತಾ? ಹಾಗಾಗಿ ಅಂಥದ್ದಿದ್ದರೆ ಒಳ್ಳೆಯದು, ಇಲ್ಲದೇ ಇದ್ದರೂ ಆಗುತ್ತೆ ಗೊತ್ತಾಯ್ತೇನು.
ಓಕೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್.